ಸೈಡ್ ಬನ್ನಿ ಇವ್ರೆ, ಗಾಡಿ ಗಿಡಿ ತಾಕ್ಬಿಟ್ಟ ಸೈಡ್ ಬಾ.
ಇರಿ ಇರಿ, ಒಂದು ನಿಮಿಷ ಒಂದು ನಿಮಿಷ.
ನಮಸ್ಕಾರ ನಮಸ್ಕಾರ.
ಸರ್, ಎಲ್ಲಾರು ಮನೆ ಹತ್ರ ನಡೀರಿ, ಭೇಟಿ ಮಾಡ್ತೀನಿ ಅಂತ ಹೇಳ್ಬಿಡಿ.
ಏ ಎಲ್ಲರೂ ಸ್ವಲ್ಪ ಮನೆಗೆ ನಡೀರಿ, ಬರ್ತೀರಿ ಒಂದು ಐದು ನಿಮಿಷ. ಅದಾದ್ಮೇಲೆ ನಾನು Bengaluru ಇಗೆ ಅವ್ರಿಗೆ ರಿಸೀವ್ ಮಾಡ್ಕೊಳಕ್ ಹೋಗ್ಬೇಕು.
ಮನೆ ಹತ್ರ ಬರ್ತೀನಿ ಅಂತ.
ಮನೆ ತಾವ ಬರ್ತೀನಿ. ಎಲ್ಲ ದಯವಿಟ್ಟು ಕೋರ್ಟ್ ಹತ್ರ ಬೇಡ ನಡೀರಿ ಪ್ಲೀಸ್. ಎಲ್ಲ ಕೋರ್ಟ್ ಹತ್ರ ಬೇಡ ನಡೀರಿ, ಮನೆಗೆ ಬರ್ತೀನಿ ನಡೀರಿ, ಒಂದು ಐದು ನಿಮಿಷ ಮನೆಗೆ ಬರ್ತೀನಿ, ಎಲ್ಲರೂ ಭೇಟಿ ಮಾಡ್ತೀನಿ. ಏ ಲಾಯರ್ಗಳಿಗೆ ಕಾಫಿ ಟೀ ಅರೇಂಜ್ಮೆಂಟ್ ಮಾಡು ಮಾಡ್ಬೇಕಾ? ಎಲ್ಲ ದಯವಿಟ್ಟು ನಡೀರಿ, ಮನೆ ತಾವ ಬರ್ತೀನಿ, ಮನೆ ತಾವ. ಅಲ್ಲಲ್ಲ, ಈ ಹೂವ ನೋಡ್ಬಿಟ್ಟು ಭಯ ಆಗೋಯ್ತಾನೆ ಸುಗಂಧರಾಜ ಅಂತ.
ಅಮ್ಮ, ಸ್ವಲ್ಪ ಜಾಗ.
ಎಲ್ಲ ಮನೆ ಮನೆಗೆ ನಡೀರಿ, ಮನೆಗೆ ಬರ್ತೀನಿ, ಮನೆ ಕ್ವಾರ್ಟರ್ಸ್ ಬರ್ತೀನಿ. ಏ ಕಾಂತ ಹೇಳಪ್ಪ ಎಲ್ಲಾರ್ಗು.
ಈ ಸ್ಟಾಪ್ ಮಾಡಿ ಬರ್ರ. ಏ ಇವ್ರೆ, ಅನಂತರಮ್ಮ, ಇಲ್ಲಿ ನೀ ಕ್ಲೋಸ್ ಮಾಡು, ಪಬ್ಲಿಕ್ ಸುಮ್ಮನೆ ಬೇಡ, ಕೇಸ್ ಇದ್ದಾರೆ.
ಶ್ರೀಕಂಠು ನೀರ್ ಬೇಕು.